ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ವಿಡಿಯೋದೊಳಗೆ ನಮ್ಮ ಕರ್ನಾಟಕದ ಬಜೆಟ್ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆಯನ್ನು ಮಾಡ್ತಾ ಹೋಗೋಣ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಹೈಲೈಟ್ಸ್ ಪಾಯಿಂಟ್ಸ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದರೆ ನಮ್ಮ ಕರ್ನಾಟಕದ ಬಜೆಟ್ 2024-25ನ್ನು ಸಂವಿಧಾನದ ಯಾವ ವಿಧಿಯೊಳಗೆ ಮಂಡಿಸ್ತಾರಪ್ಪ ಅಂದ್ರೆ ರಾಜ್ಯ ಬಜೆಟನ್ನು ಸಂವಿಧಾನದ ವಿಧಿ 202ರ ಪ್ರಕಾರ ರಾಜ್ಯದ ಬಜೆಟನ್ನು ಮಂಡನೆ ಮಾಡ್ತಾರೆ. ರಾಜ್ಯ ಬಜೆಟನ್ನು ಯಾರು ಮಂಡನೆ ಮಾಡ್ತಾರಪ್ಪ ಅಂದ್ರೆ ರಾಜ್ಯ ಹಣಕಾಸು ಸಚಿವರು ಮಂಡನೆ ಮಾಡ್ತಾರೆ ನೋಡ್ರಿ. ಯಾರು ಮಂಡನೆ ಮಾಡ್ತಾರ? ರಾಜ್ಯ ಹಣಕಾಸು ಸಚಿವರು ಮಂಡನೆ ಮಾಡ್ತಾರ. ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯದ ಹಣಕಾಸು ಸಚಿವರು ಯಾರಿದಾರ? ಸಿದ್ದರಾಮಯ್ಯನವರಿದ್ದಾರ, ಅವರೇ ಮಂಡಿಸ್ತಾರ. ಈ ಸಿದ್ದರಾಮಯ್ಯನವರು ಮಂಡಿಸಿದ ಎಷ್ಟನೇ ಬಜೆಟ್ ಇದು? 15ನೇ ಬಜೆಟ್ ಆಗಿದೆ ನೋಡಿ ಸ್ನೇಹಿತರೆ. ಭಾರತ ಇತಿಹಾಸದಲ್ಲೇ ಒಂದು ರಾಜ್ಯದ ಮುಖ್ಯಮಂತ್ರಿ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಕೀರ್ತಿ ಯಾರಿಗೆ ಸಲ್ಲತ್ತೆ? ಸಿದ್ದರಾಮಯ್ಯನವರಿಗೆ ಸಲ್ಲತ್ತೆ. ಸುಮಾರು 15 ಬಾರಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈ ವರ್ಷದ ಒಟ್ಟು ಬಜೆಟ್ ಗಾತ್ರ ಎಷ್ಟಿದೆ ನಮ್ಮ ಕರ್ನಾಟಕದ್ದು? 3,71,383 ಕೋಟಿ ರೂಪಾಯಿ ಇದೆ ನೋಡ್ರಿ. ಎಷ್ಟಿದೆ? 3,71,383 ಕೋಟಿ ರೂಪಾಯಿ ಇದೆ. ಹಾಗಾದರೆ ಈ ರಾಜ್ಯ ಬಜೆಟನ್ನು ಸಿದ್ಧಪಡಿಸೋರು ಯಾರಪ್ಪ ಅಂದ್ರೆ ರಾಜ್ಯ ಆರ್ಥಿಕ ಮತ್ತು ಸಾಂಖ್ಯಿಕ ಇಲಾಖೆ ಸಿದ್ಧಪಡಿಸುತ್ತೆ. ನೆಕ್ಸ್ಟು ನಮ್ಮ ಪ್ರಸ್ತುತ ಬಜೆಟ್ನ ವಿತ್ತೀಯ ಕೊರತೆ ಎಷ್ಟಿದೆ ರೀ? GSDPಯ 2.95% ಇದೆ. ಎಷ್ಟಿದೆ? 2.95% ಇದೆ. ನೆಕ್ಸ್ಟು ವೈಯಕ್ತಿಕ ಹೊಣೆಗಾರಿಕೆ ಅಧಿನಿಯಮ 2002ರ ಪ್ರಕಾರ GSDPಯ ವಿತ್ತೀಯ ಕೊರತೆ 3%ನ್ನು ಮೀರುವಂತಿಲ್ಲ ಒಂದು ಅಧಿನಿಯಮ ಪಾಸ್ ಮಾಡಿದಾರ. ಎಷ್ಟು ಮೀರಬಾರ್ದು? 3%ಕ್ಕಿಂತ ಹೆಚ್ಚಾಗಬಾರ್ದು. ಹಾಗಾದ್ರೆ ಈ ಸಲ ಎಷ್ಟಿದೆ ನಮ್ಮದು ವಿತ್ತೀಯ ಕೊರತೆ? 2.95% ಇದೆ. ಒಟ್ಟು ಹೊಣೆಗಾರಿಕೆ ಎಷ್ಟು ಮೀರುವಂತಿಲ್ಲ? 25% ಮೀರಬಾರ್ದು ನೋಡಿ ಸ್ನೇಹಿತರೆ. ನೆಕ್ಸ್ಟು ಈ ವರ್ಷದ ನಮ್ಮ ರಾಜ್ಯ ಬಜೆಟ್ಗೆ ಯಾವ ಮೂಲಗಳಿಂದ ಅತಿ ಹೆಚ್ಚಾಗಿ ಆದಾಯ ಸಂಗ್ರಹವಾಗಿದೆ ಅಂತ ಚೆಕ್ ಮಾಡ್ತಾ ಹೋಗೋಣ. ಮೊದಲನೇದಾಗಿಲಿ ಅತಿ ಹೆಚ್ಚು ವಾಣಿಜ್ಯ ತೆರಿಗೆಗಳಿಂದ ಸಂಗ್ರಹವಾಗಿದೆ ಸ್ನೇಹಿತರೆ. ಎಷ್ಟು ಸಂಗ್ರಹವಾಗಿದೆ? 1,10,000 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. 58%ರಷ್ಟು ಈ ವಾಣಿಜ್ಯ ತೆರಿಗೆಯಿಂದ ಸಂಗ್ರಹವಾಗಿದೆ ನೋಡ್ರಿ. ನೆಕ್ಸ್ಟು ರಾಜ್ಯ ಅಬಕಾರಿ ತೆರಿಗೆಯಿಂದ ಸುಮಾರು 38,525 ಕೋಟಿ ಸಂಗ್ರಹವಾಗಿದೆ. ಎಷ್ಟು? 20% ರಾಜ್ಯ ಅಬಕಾರಿ ತೆರಿಗೆಯಿಂದ ಸಂಗ್ರಹವಾಗಿದೆ. ನೆಕ್ಸ್ಟು ನೋಂದಣಿ ಮತ್ತು ಮುದ್ರಾಂಕ, ಈ ನೋಂದಣಿ ಮತ್ತು ಮುದ್ರಾಂಕದಿಂದ ಸಂಗ್ರಹವಾಗಿದೆ 26,000 ಕೋಟಿ ಸಂಗ್ರಹವಾಗಿದೆ, 16% ಸಂಗ್ರಹವಾಗಿದೆ. ನೆಕ್ಸ್ಟು ಮೋಟಾರು ವಾಹನ ತೆರಿಗೆ, ಮೋಟಾರು ವಾಹನ ತೆರಿಗೆಯಿಂದ 13,000 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಒಟ್ಟು 7% ಸಂಗ್ರಹವಾಗಿದೆ. ಮತ್ತು ಇತರೆ ಮೂಲಗಳಿಂದ 2,368 ಕೋಟಿ ರೂಪಾಯಿ ಸಂಗ್ರಹವಾಗಿದೆ ನೋಡಿ ಸ್ನೇಹಿತರೆ, 1% ಸಂಗ್ರಹವಾಗಿದೆ. ನೆಕ್ಸ್ಟು, ಈ ಒಟ್ಟು ಆದಾಯ ಸಂಗ್ರಹವಾಗಿದೆ ಅಲ್ಲ, ಅದನ್ನು ಈ ವರ್ಷದ ಬಜೆಟ್ನೊಳಗೆ ಯಾವ ಯಾವ ಮೂಲಗಳಿಗೆ ಅತಿ ಹೆಚ್ಚಾಗಿ ವೆಚ್ಚವನ್ನು ಮಾಡಿದಾರೆ ಅಂತ ತಿಳ್ಕೊತಾ ಹೋಗೋಣ. ಹಾಗಾದ್ರೆ ಮೊದಲನೇದಾಗಿ ಅತಿ ಹೆಚ್ಚಾಗಿ ಸಾಲ ಮರುಪಾವತಿಗೆ ಹೆಚ್ಚಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ನೋಡ್ರಿ. ಎಷ್ಟು ಕೊಟ್ಟಿರ್ತಾರೆ? 18%ನ್ನು ಸಾಲ ಮರುಪಾವತಿಗೆ ನೀಡಿದ್ದಾರೆ. ಅಂದರೆ ನಮ್ಮ ರಾಜ್ಯ ಸಾಲ ತಂದಿರ್ತಲ್ಲ, ಆ ಸಾಲದ ಬಡ್ಡಿಯನ್ನು ತೀರಿಸಲು ಸುಮಾರು 18% ಅವ್ಯಯವನ್ನು ಮಾಡುತ್ತೆ ಬಜೆಟ್ನೊಳಗೆ. ಮತ್ತು ಇತರ ಸಾಮಾನ್ಯ ಸೇವೆಗಳಿಗೆ 17%ರಷ್ಟು ಖರ್ಚು ಮಾಡಿದೆ. ಸಮಾಜ ಕಲ್ಯಾಣ ಇಲಾಖೆಗೆ 15%ರಷ್ಟು ಕೊಡುಗೆ ನೀಡಿದೆ. ಮತ್ತು ಇತರ ಆರ್ಥಿಕ ಸೇವೆಗಳಿಗೆ 15% ಖರ್ಚು ಮಾಡಿದೆ. ಕೃಷಿ ಮತ್ತು ನೀರಾವರಿ ಇದನ್ನು ಒಳಗೊಂಡು ಗ್ರಾಮೀಣ ಅಭಿವೃದ್ಧಿಗೆ 14%ರಷ್ಟು ಖರ್ಚು ಮಾಡಿದೆ. ಶಿಕ್ಷಣಕ್ಕೆ 11%ರಷ್ಟು ಖರ್ಚು ಮಾಡಿದೆ. ಆರೋಗ್ಯಕ್ಕೆ 4%ರಷ್ಟು ಖರ್ಚು ಮಾಡಿದೆ. ಮತ್ತು ಇತರೆ ಸಾಮಾಜಿಕ ಸೇವೆಗಳಿಗೆ 3%ರಷ್ಟು ಖರ್ಚು ಮಾಡಿದೆ. ನೀರು ಪೂರೈಕೆ ಮತ್ತು ನೈರ್ಮಲ್ಯಕ್ಕೆ 3%ರಷ್ಟು ಈ ವರ್ಷದ ಬಜೆಟ್ನಲ್ಲಿ ಖರ್ಚು ಮಾಡಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು, 2023-24ರಲ್ಲಿ ರಾಜ್ಯ ಆಂತರಿಕ ಉತ್ಪನ್ನದಲ್ಲಿ ಶೇಕಡಾ ಪಾಲು ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಕೃಷಿ ಪಾಲು ಎಷ್ಟಿದೆ, ಕೈಗಾರಿಕಾ ಪಾಲು ಎಷ್ಟಿದೆ ಮತ್ತು ಸೇವಾ ವಲಯದ ಪಾಲು ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಕೃಷಿ ಪಾಲು. ಕೃಷಿ ಪಾಲು ಎಷ್ಟಿದೆ? 13.7% ಇದೆ. ಎಷ್ಟಿದೆ? 13.7% ಇದೆ. ನೆಕ್ಸ್ಟು ಕೈಗಾರಿಕಾ ಪಾಲು ಎಷ್ಟಿದೆ? 19.58% ಇದೆ. ಎಷ್ಟಿದೆ? 19.58% ಇದೆ. ನೆಕ್ಸ್ಟು ಸೇವಾ ವಲಯದ ಪಾಲು. ಅತಿ ಹೆಚ್ಚಾಗಿ ಯಾವ ವಲಯದ ಪಾಲಿದೆ? ಸೇವಾ ವಲಯದ ಪಾಲಿದೆ. ಎಷ್ಟಿದೆ ಸ್ನೇಹಿತರೆ? 66.72% ಇದೆ ನೋಡಿ ಸ್ನೇಹಿತರೆ. ಅತಿ ಹೆಚ್ಚಾಗಿ ಸೇವಾ ವಲಯದ ಪಾಲು ಇದೆ. ನೆಕ್ಸ್ಟು ವಲಯವಾರು ಬೆಳವಣಿಗೆ ದರಗಳನ್ನು ನೋಡ್ತಾ ಹೋಗೋಣ. ಈ ವರ್ಷದ ಬೆಳವಣಿಗೆಯಲ್ಲಿ ಕೃಷಿ ವಲಯ ಎಷ್ಟು ಬೆಳವಣಿಗೆ ಆಗಿದೆ ಅಂತ ತಿಳ್ಕೊತಾ ಹೋದ್ರೆ ಕೃಷಿ ವಲಯ -1.8ರಷ್ಟು ಬೆಳವಣಿಗೆ ಆಗಿದೆ ನೋಡಿ ಸ್ನೇಹಿತರೆ. ಈ ವರ್ಷದೊಳಗೆ ಕೃಷಿ ಯಾವುದೇ ಬೆಳವಣಿಗೆ ಆಗಿಲ್ಲ, ಲಾಸ್ನಲ್ಲಿದೆ. ನೆಕ್ಸ್ಟು ಕೈಗಾರಿಕಾ ವಲಯ. ಕೈಗಾರಿಕಾ ವಲಯ ಎಷ್ಟು ಬೆಳವಣಿಗೆ ಆಗಿದೆ? 7.5%ರಷ್ಟು ಬೆಳವಣಿಗೆ ಆಗಿದೆ. ಎಷ್ಟು? 7.5%ರಷ್ಟು ಬೆಳವಣಿಗೆ ಆಗಿದೆ. ನೆಕ್ಸ್ಟು ಸೇವಾ ವಲಯ. ಸೇವಾ ವಲಯ ಎಷ್ಟು ಬೆಳವಣಿಗೆ ಆಗಿದೆ? 8.7% ಬೆಳವಣಿಗೆ ಆಗಿದೆ. ಎಷ್ಟು ಬೆಳವಣಿಗೆ ಆಗಿದೆ? 8.7%ರಷ್ಟು ಸೇವಾ ವಲಯ ಬೆಳವಣಿಗೆ ಆಗಿದೆ. ನೆಕ್ಸ್ಟು ರಾಜ್ಯದಲ್ಲಿ ಹೆಚ್ಚು ತಲಾ ಆದಾಯ ಹೊಂದಿರುವ ಜಿಲ್ಲೆಗಳು ಯಾವಂತ ನೋಡ್ತಾ ಹೋಗೋಣ.
ಹಾಗಾದ್ರೆ ಮೊದಲನೇ ಸ್ಥಳದೊಳಗೆ ಬೆಂಗಳೂರು ನಗರ ಇದೆ ನೋಡಿ ಸ್ನೇಹಿತರೆ. ಎಷ್ಟಿದೆ? 7,60,362 ಲಕ್ಷ ರೂಪಾಯಿ ಇದೆ ಬೆಂಗಳೂರು ನಗರದ ತಲಾ ಆದಾಯ. ಮತ್ತು ಎರಡನೇ ಸ್ಥಾನದೊಳಗೆ ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ತಲಾ ಆದಾಯ ಎಷ್ಟಿದೆ? 4,92,074 ರೂಪಾಯಿ ಇದೆ. ಮೂರನೇ ಸ್ಥಾನದೊಳಗೆ ಉಡುಪಿ ಇದೆ. ಉಡುಪಿಯ ತಲಾ ಆದಾಯ ಎಷ್ಟಿದೆ? 4,14,274 ರೂಪಾಯಿ ಇದೆ. ಹಾಗಾದ್ರೆ ಕೊನೆಯ ಸ್ಥಾನದೊಳಗೆ ಯಾವ ಜಿಲ್ಲೆ ಇದೆಯಪ್ಪ ಅಂದ್ರೆ ಕಲಬುರಗಿ ಜಿಲ್ಲೆ ಇದೆ ನೋಡಿ ಸ್ನೇಹಿತರೆ. ಕಲಬುರಗಿ ಜಿಲ್ಲೆಯ ತಲಾ ಆದಾಯ ಎಷ್ಟು? 1,39,361 ರೂಪಾಯಿ ಇದೆ ನೋಡಿ ಸ್ನೇಹಿತರೆ. ಕೊನೆಯ ಸ್ಥಾನದೊಳಗೆ ಕಲಬುರಗಿ ಜಿಲ್ಲೆ ಇದೆ. ನೆಕ್ಸ್ಟು ಭಾರತ ದೇಶದೊಳಗೆ ಕರ್ನಾಟಕ ರಾಜ್ಯದ ತಲಾ ಆದಾಯದ ಶ್ರೇಯಾಂಕ ಎಷ್ಟಿದೆ? ಮೂರನೇ ಸ್ಥಾನದಲ್ಲಿದೆ. ಎಷ್ಟಿದೆ? ಮೂರನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಮೊದಲ ಎರಡು ಸ್ಥಾನಗಳಲ್ಲಿ ಯಾವ್ದವ? ದೆಹಲಿ ಮೊದಲನೇ ಸ್ಥಾನದಲ್ಲಿದೆ, ತೆಲಂಗಾಣ ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಮೂರನೇ ಸ್ಥಾನದಲ್ಲಿ ಇದೆ. ನೆಕ್ಸ್ಟು ಕರ್ನಾಟಕ ರಾಜ್ಯದ ಆರ್ಥಿಕತೆಗೆ ಸಂಬಂಧಿಸಿದ ಕೆಲವು ಪ್ರಮುಖ ಅಂಶಗಳ ಬಗ್ಗೆ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಅವೇನಪ್ಪ ಅಂದ್ರೆ 2023-24ರ ತಲಾ ಆದಾಯ ಎಷ್ಟಿದೆ ನಮ್ಮ ಕರ್ನಾಟಕ ರಾಜ್ಯದ್ದು? 3,32,926 ರೂಪಾಯಿ ಇದೆ. ಇದು ಪ್ರಸ್ತುತ ರಾಷ್ಟ್ರೀಯ ತಲಾ ಆದಾಯಕ್ಕಿಂತ 79%ರಷ್ಟು ಹೆಚ್ಚಾಗಿದೆ ನೋಡಿ ಸ್ನೇಹಿತರೆ. ದೇಶದ ತಲಾ ಆದಾಯಕ್ಕಿಂತ ನಮ್ಮ ಕರ್ನಾಟಕ ರಾಜ್ಯದ ತಲಾ ಆದಾಯ ಹೆಚ್ಚಾಗಿದೆ. ಹಾಗಾದರೆ ನಮ್ಮ ರಾಷ್ಟ್ರದ ತಲಾ ಆದಾಯ ಎಷ್ಟಿದೆ? 1,85,854 ರೂಪಾಯಿ ಇದೆ. ನೆಕ್ಸ್ಟು ವಿತ್ತೀಯ ಕೊರತೆಯು GSDP 3ಕ್ಕಿಂತ ಕಡಿಮೆ ಇದೆ. ಅಂದರೆ ಎಷ್ಟಿದೆ? 2.9% ಅಷ್ಟಿದೆ, ಮೇಲ್ಗಡೆ ತಿಳಿದುಕೊಂಡಿದ್ದೇವೆ. ಮತ್ತು 2022-23ರಲ್ಲಿ ರಾಜ್ಯ ತಲಾ ಆದಾಯ ಎಷ್ಟಿತ್ತು? 3,04,474 ಆಗಿತ್ತು ಸ್ನೇಹಿತರೆ. ನೆಕ್ಸ್ಟು 2023-24ರಲ್ಲಿ ರಾಜ್ಯದ ಒಟ್ಟು ಆಂತರಿಕ ಉತ್ಪನ್ನದ ಬೆಳವಣಿಗೆ ದರ ಸ್ಥಿರ ಬೆಳವಣಿಗೆಯಲ್ಲಿ 6.6ರಷ್ಟು ಇದೆ ನೋಡಿ. ಎಷ್ಟಿದೆ? 6.6ರಷ್ಟು ಇದೆ. ನೆಕ್ಸ್ಟು ಪ್ರಸ್ತುತ ಬೆಲೆಗಳಲ್ಲಿ ರಾಜ್ಯ ಆಂತರಿಕ ಉತ್ಪನ್ನಕ್ಕೆ ಹೆಚ್ಚು ಕೊಡುಗೆ ನೀಡುವ ಮೊದಲು ಮೂರು ಜಿಲ್ಲೆಗಳು ಯಾವಂತ ತಿಳ್ಕೊತಾ ಹೋಗೋಣ. ನಮ್ಮ ಕರ್ನಾಟಕ ರಾಜ್ಯದ ಆಂತರಿಕ ಉತ್ಪನ್ನಕ್ಕೆ ಅತಿ ಹೆಚ್ಚಾಗಿ ಕೊಡುಗೆ ನೀಡುವ ಮೂರು ಜಿಲ್ಲೆಗಳು ಯಾವುವು? ಬೆಂಗಳೂರು ನಗರ ಮೊದಲನೇ ಸ್ಥಾನದಲ್ಲಿದೆ. ಹಾಗಾದರೆ ಎಷ್ಟು ಕೊಡುಗೆ ನೀಡುತ್ತೆ? 37.8ರಷ್ಟು ಬೆಂಗಳೂರು ನಗರ ಜಿಲ್ಲೆ ಕೊಡುಗೆ ನೀಡುತ್ತೆ. ಎರಡನೇದಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಕೊಡುಗೆ ಎಷ್ಟಿದೆ? 5.5ರಷ್ಟಿದೆ. ಎಷ್ಟಿದೆ? 5.5ರಷ್ಟಿದೆ. ಮತ್ತು ಮೂರನೇ ಸ್ಥಾನದೊಳಗೆ ಬೆಳಗಾವಿ ಜಿಲ್ಲೆ ಇದೆ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆ ಎಷ್ಟು ಕೊಡುಗೆ ನೀಡುತ್ತೆ? 4%ರಷ್ಟು ಕೊಡುಗೆಯನ್ನು ನೀಡುತ್ತೆ. ಮತ್ತು ಕೊನೆ ಸ್ಥಾನದೊಳಗೆ ಯಾವುದಿದೆಯಪ್ಪ ಅಂದರೆ ಕೊಡಗು ಜಿಲ್ಲೆ ಇದೆ ನೋಡಿ ಸ್ನೇಹಿತರೆ.
ನೆಕ್ಸ್ಟು ಈ ವರ್ಷದ ಒಟ್ಟು ಆಂತರಿಕ ಉತ್ಪನ್ನದೊಳಗೆ ಕೃಷಿ ವಲಯ ಮತ್ತು ಕೈಗಾರಿಕಾ ವಲಯ ಮತ್ತು ಸೇವಾ ವಲಯದೊಳಗೆ ಯಾವ ಯಾವ ಜಿಲ್ಲೆಗಳು ಅತಿ ಹೆಚ್ಚಾಗಿ ಕೊಡುಗೆಯನ್ನು ನೀಡಿದವು ಅಂತ ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ಕೃಷಿ ವಲಯ. ಕೃಷಿ ವಲಯಕ್ಕೆ ಹೆಚ್ಚು ಕೊಡುಗೆ ನೀಡಿದ ಜಿಲ್ಲೆ ಯಾವುದು? ಈ ವರ್ಷ ಬೆಳಗಾವಿ ಜಿಲ್ಲೆ ನೀಡಿದೆ. ನೆಕ್ಸ್ಟು ಕೃಷಿ ವಲಯಕ್ಕೆ ಕಡಿಮೆ ಕೊಡುಗೆ ನೀಡಿದ ಜಿಲ್ಲೆ ಯಾವುದು? ಗದಗ ಜಿಲ್ಲೆ. ಹೆಚ್ಚು ನೀಡಿದ್ದು ಬೆಳಗಾವಿ, ಕಡಿಮೆ ನೀಡಿದ್ದು ಗದಗ ಜಿಲ್ಲೆ. ನೆಕ್ಸ್ಟು ಕೈಗಾರಿಕಾ ವಲಯ. ಕೈಗಾರಿಕಾ ವಲಯಕ್ಕೆ ಹೆಚ್ಚು ಕೊಡುಗೆ ನೀಡಿದ ಜಿಲ್ಲೆ ಯಾವುದು? ಬೆಂಗಳೂರು ನಗರ ಜಿಲ್ಲೆ. ಯಾವುದು? ಬೆಂಗಳೂರು ನಗರ ಜಿಲ್ಲೆ. ನೆಕ್ಸ್ಟು ಕೈಗಾರಿಕಾ ವಲಯಕ್ಕೆ ಕಡಿಮೆ ಕೊಡುಗೆ ನೀಡಿದ ಜಿಲ್ಲೆ ಯಾವುದು? ಕೊಡಗು ಜಿಲ್ಲೆ. ಹೆಚ್ಚು ಬೆಂಗಳೂರು ನಗರ ಜಿಲ್ಲೆ ನೀಡಿದೆ, ಕಡಿಮೆ ಕೊಡಗು ಜಿಲ್ಲೆ ನೀಡಿದೆ. ನೆಕ್ಸ್ಟು ಸೇವಾ ವಲಯ ಸ್ನೇಹಿತರೆ, ಸೇವಾ ವಲಯಕ್ಕೆ ಹೆಚ್ಚು ಕೊಡುಗೆ ನೀಡಿದ ಜಿಲ್ಲೆ ಯಾವುದು? ಇದು ಕೂಡ ಬೆಂಗಳೂರು ನಗರ ಜಿಲ್ಲೆ. ಮತ್ತು ಸೇವಾ ವಲಯಕ್ಕೆ ಕಡಿಮೆ ಕೊಡುಗೆ ನೀಡುವ ಜಿಲ್ಲೆ ಯಾವುದು? ಕೊಡಗು ಜಿಲ್ಲೆ ಸ್ನೇಹಿತರೆ. ನೆಕ್ಸ್ಟು ಕರ್ನಾಟಕ ಮತ್ತು ಭಾರತ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಚಲಕಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಲ್ಲಿ ಜನನ ದರ ಸ್ನೇಹಿತರೆ. ಹಾಗಾದರೆ ಕರ್ನಾಟಕದ ಜನನ ದರ ಎಷ್ಟಿದೆ? 16.5%ರಷ್ಟಿದೆ. ನೂರಕ್ಕೆ ಎಷ್ಟಿದೆ? 16.5ರಷ್ಟಿದೆ. ಮತ್ತು ಭಾರತದ ಎಷ್ಟಿದೆ? 19.5 ಇದೆ. ಎಷ್ಟಿದೆ? 19.5 ಇದೆ. ನೆಕ್ಸ್ಟು ಮರಣ ದರ ಸ್ನೇಹಿತರೆ, ಮರಣ ದರ ಎಷ್ಟಿದೆ? ನಮ್ಮ ಕರ್ನಾಟಕ ರಾಜ್ಯದ್ದು 6.2% ಇದೆ. ನೂರಕ್ಕೆ 6.2%ರಷ್ಟಿದೆ. ಮತ್ತು ಭಾರತ ದೇಶದ್ದು ನೂರಕ್ಕೆ 6ರಷ್ಟಿದೆ. ಎಷ್ಟಿದೆ? ನೂರಕ್ಕೆ 6ರಷ್ಟಿದೆ. ಮರಣ ದರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿದೆ ಭಾರತಕ್ಕೆ ಹೋಲಿಕೆ ಮಾಡಿದರೆ. ನೆಕ್ಸ್ಟು ತಾಯಂದಿರ ಮರಣ ದರ ಸ್ನೇಹಿತರೆ, 1 ಲಕ್ಷಕ್ಕೆ 69ರಷ್ಟಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಮತ್ತು ಭಾರತ ದೇಶದಲ್ಲಿ 1 ಲಕ್ಷಕ್ಕೆ 97 ಇದೆ. ನೆಕ್ಸ್ಟು ಶಿಶು ಮರಣ ದರ ಸ್ನೇಹಿತರೆ, ಶಿಶು ಮರಣ ದರ ಎಷ್ಟಿದೆ ನಮ್ಮ ಕರ್ನಾಟಕದಲ್ಲಿ? 1,000ಕ್ಕೆ 19 ಇದೆ. ಎಷ್ಟಿದೆ? 1,000ಕ್ಕೆ 19 ಇದೆ. ನೆಕ್ಸ್ಟ್ ಭಾರತದಲ್ಲಿ ಎಷ್ಟಿದೆ? 1,000ಕ್ಕೆ 28 ಇದೆ. ಎಷ್ಟಿದೆ? 1,000ಕ್ಕೆ 28 ಇದೆ. ನೆಕ್ಸ್ಟು 5 ವರ್ಷದೊಳಗಿನ ಮಕ್ಕಳ ಮರಣ ದರ ಸ್ನೇಹಿತರೆ, ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಎಷ್ಟಿದೆ? 1,000ಕ್ಕೆ 21 ಇದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ನವಜಾತ ಶಿಶು ಮರಣ ದರ ಎಷ್ಟಿದೆ ನಮ್ಮ ಕರ್ನಾಟಕದಲ್ಲಿ? 1,000ಕ್ಕೆ 14 ಇದೆ. ಎಷ್ಟಿದೆ? 1,000ಕ್ಕೆ 14 ಇದೆ. ನೆಕ್ಸ್ಟು ಒಟ್ಟು ಫಲವಂತಿಕೆ ದರ, ಫರ್ಟಿಲಿಟಿ ರೇಟ್ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದ ಎಷ್ಟಿದೆ? 1.7%ರಷ್ಟಿದೆ. ಮತ್ತು ಭಾರತ ದೇಶದ ಎಷ್ಟಿದೆ? 2%ರಷ್ಟಿದೆ ಸ್ನೇಹಿತರೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Once again thank you.